ಬಹಳ ಅದ್ಭುತವಾಗಿ ತಮ್ಮ ಅಧ್ಯಕ್ಷತೆಯ ನುಡಿಯಲ್ಲಿ ಹೇಳಿದ್ದಾರೆ ಅವರು. ಶಿಕ್ಷಣ ಅಂತ ಹೇಳಿದ್ರೆ ಸಂಸ್ಕೃತಿ ಸಂಸ್ಕಾರದ ಒಟ್ಟಿಗೆ ನಮ್ಮ ಜೀವನ ಮೌಲ್ಯಗಳನ್ನ ಬೆಳೆಸ್ಕೊಳ್ಳುವಂತಹ ಒಂದು ಈ ಶಿಕ್ಷಣಕ್ಕೆ ಅತಿ ಅವಶ್ಯಕ ಅಂತ ಹೇಳಿ ಅವರ ಹತ್ರ ಇವಾಗ ಅದನ್ನೇ ನಾವು ಕೇಳೋಣ. ಯಶೋ ವಿಜಯ ಎಂಬಂತಹ ಈ ಕಾರ್ಯಕ್ರಮದ ಅರ್ಥ ಒಂದು ಅವರ ಅನಿಸಿಕೆಯ ಮೂಲಕ ಹೇಳಿ, ಹಾಗೆ ಅದರ ಜೊತೆಗೆ ಶಿಕ್ಷಣದಲ್ಲಿ ಕೇವಲ ನಾವು ಪುಸ್ತಕದಲ್ಲಿ ಕಲಿಯುವಂತಹ ಪಾಠ ಅಷ್ಟೇ ಅಲ್ಲದೆ ಸಂಸ್ಕಾರ, ಸಂಸ್ಕೃತಿ, ಜೀವನ ಮೌಲ್ಯಗಳನ್ನ ವಿದ್ಯಾರ್ಥಿಗಳು ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅಂತ ಕೇಳೋಣ.
ಆ ನಿಜವಾದ ಅರ್ಥದಲ್ಲಿ ಇವತ್ತಿನ ನಮ್ಮ ಬದುಕು ಕಟ್ಟೋಣ ಬನ್ನಿ ಕಾರ್ಯಕ್ರಮದ ಶೀರ್ಷಿಕೆ ಯಶೋ ವಿಜಯ ಅಂತ ನಾವು ಇಟ್ಟಿದ್ದೇವೆ. ಆ, ಬಹಳ ಮುಖ್ಯವಾಗಿ ಎರಡು ಇವತ್ತು ಮೇರು ವ್ಯಕ್ತಿಗಳು, ಒಬ್ರು ಯಶೋವರ್ಮ ಅವರು, ಮತ್ತೊಬ್ರು ವಿಜಯರಾಘವ ಪಡ್ವೆಟ್ನಾಯರ್. ಯಶೋವರ್ಮರವರು ನಮಗೆಲ್ಲರಿಗೂ ತಿಳಿದ ಹಾಗೆ ಶಿಕ್ಷಣದಲ್ಲಿ ಒಂದು ಕ್ರಾಂತಿಯನ್ನ ಮಾಡಿದರು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ಆಧುನಿಕ ಸ್ಪರ್ಶವನ್ನ ನೀಡಿ ಇವತ್ತು ಅದನ್ನ ಜಗತ್ ಪ್ರಸಿದ್ಧ ಮಾಡಿದವರು. ವಿಜಯರಾಘವ ಪಡ್ವೆಟ್ನಾಯರನ್ನ ನಾವು ತಿಳ್ಕೊಂಡ್ರೆ ಅವರು ಸುಶಿಕ್ಷಿತರು, ಅದರ ಜೊತೆಯಲ್ಲಿ ಧಾರ್ಮಿಕವಾಗಿ ಬೆಳ್ತಂಗಡಿ ತಾಲೂಕಿನ ಜನತೆಯನ್ನ ಕಟ್ಟಿದವರು. ಈ ಎರಡು ಮೇರು ವ್ಯಕ್ತಿಗಳನ್ನ ಸೇರಿಸಿಕೊಂಡು ನಾವು ಇವತ್ತಿನ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ನಾವು ಆಲೋಚನೆ ಮಾಡೋದಿದ್ರೆ ಇವತ್ತಿನ ದಿನದಲ್ಲಿ ನಾವು ಯಾವುದೇ ಒಬ್ಬ ವಿದ್ಯಾರ್ಥಿಯನ್ನ ಅವ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅವನಾಗಿ ಅವಳಾಗ್ಲಿ ಪಡ್ಕೊಂಡ್ರೆ, ನಾವು ಅವರ ಹತ್ರ ಹೋಗಿ ಪ್ರಶ್ನಿಸಿದ್ರೆ ಅಥವಾ ಅವರ ತಂದೆ ತಾಯಿಯಲ್ಲಿ ಪ್ರಶ್ನಿಸಿದ ಕೂಡಲೇ ಅವರೆಲ್ಲರೂ ಹೇಳುವುದೇನು ಅಂತ ಹೇಳಿದ್ರೆ, ನಾವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಹೇಳುವ ಕಲ್ಪನೆಯನ್ನೇ ನಾವು ಇಟ್ಟುಕೊಂಡಿದ್ದೇವೆ. ಆ ಒಳ್ಳೆಯ ಅಂಕಗಳು ಬಂದ ಕೂಡಲೇ ನಾವು ಎಲ್ಲರೂ ಆಲೋಚನೆಯನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಅವರು ಸುಶಿಕ್ಷಿತರು, ಅವರು ಸಮಾಜದಲ್ಲಿ ಒಳ್ಳೆಯ ಡಾಕ್ಟರ್ ಆಗ್ಲಿಕ್ಕೆ, ಇಂಜಿನಿಯರ್ ಆಗ್ಲಿಕ್ಕೆ ಅರ್ಹರು ಅಂತ ಹೇಳುವಂತಹ ಒಂದು ಆ ಡ್ರೀಮ್ ವರ್ಲ್ಡ್ ಅಲ್ಲಿ ನಾವು ಇನ್ನೂ ಇದ್ದೇವೆ. ಆದ್ರೆ ನಾವು ಯಶೋವರ್ಮರನ್ನ ಮತ್ತು ವಿಜಯರಾಘವ ಪಡವೆಟ್ನಾಯರನ್ನ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಅರ್ಥ ಮಾಡಿಸಿಕೊಳ್ಳಿಕ್ಕೆ ತಂದಿರುವಂತಹ ಕಾರಣ ಏನು ಅಂತ ಹೇಳಿದ್ರೆ, ಯಶೋವರ್ಮರವರು ಪಿ ಎಚ್ ಡಿ ಮಾಡಿದವರು. ಅವರು ಬಾಟ್ನಿಯಲ್ಲಿ ರಿಸರ್ಚ್ ಮಾಡಿ ಬಾಟ್ನಿಯಲ್ಲಿ ಡಾಕ್ಟರೇಟ್ ಪದವಿಯನ್ನ ಪಡೆದುಕೊಂಡಿದ್ದವರು. ಅಷ್ಟು ಅತ್ಯಂತ ದೊಡ್ಡ ಸಸ್ಯ ಪ್ರೇಮಿ. ಆದ್ರೆ ಅವರ ಹತ್ರ ನೀವು ಮಾತಾಡ್ಲಿಕ್ಕೆ ಹೋದ್ರೆ, ಅವರು ಕೊನೆಯ ಇವತ್ತಿನ ಅವರ ಧರ್ಮಪತ್ನಿ ಭಾಷಣದಲ್ಲಿ ಹೇಳಿದ್ರು, ಅವರು ಅರವತ್ತು ವರ್ಷ ಕಳೆದ ನಂತರವೂ ಕೂಡ ಅಧ್ಯಯನವನ್ನ ಮಾಡ್ತಾ ಇದ್ರು, ಹೊಸ ಹೊಸ ವಿಷಯಗಳನ್ನ ಅಭ್ಯಾಸಿಸ್ತಾ ಇದ್ರು. ಆದ್ರೆ ಯಶೋವರ್ಮರ, ನಾನೊಬ್ಬ ವಿದ್ಯಾರ್ಥಿ, ಅವರಲ್ಲಿ ನಾನು ಕಂಡುಕೊಂಡದ್ದೇನು ಅಂತ ಹೇಳಿದ್ರೆ, ಅವರು ಯಾವತ್ತೂ ಕೂಡ ಆ ಶಿಕ್ಷಣದಿಂದ ಗರ್ವವನ್ನ ಪಡೆದವರೇ ಅಲ್ಲ. ಎಷ್ಟೇ ಮೇರು ವ್ಯಕ್ತಿತ್ವವಾಗಿ ಅವರು ಬೆಳೆದಿದ್ರೂ ಕೂಡ, ಸುಶಿಕ್ಷಿತರು ಅಂತ ಪರಿಗಣಿಸಿಕೊಂಡಿದ್ರೂ ಕೂಡ, ಅವರ ಶ್ರೇಷ್ಠತೆ ಎಲ್ಲಿತ್ತು ಅಂತ ಹೇಳಿದ್ರೆ ಅವರ ಮಾನವೀಯ ಮೌಲ್ಯಗಳು, ಅವರ ಪರಿಸರದ ಮೇಲಿದ್ದಂತಹ ಕಾಳಜಿ, ಒಂದು ಮಕ್ಕಳ ಮೇಲಿದ್ದಂತಹ ಪ್ರೀತಿ, ತನ್ನ ಕುಟುಂಬದ ಮೇಲೆ ಇದ್ದಂತಹ ಒಂದು ಅತ್ಯಂತ ಅವಿನಾಭಾವ ಸಂಬಂಧ, ಆ ಒಂದು ನಮ್ಮ ತುಳುನಾಡಿನ ಸಂಸ್ಕೃತಿಯ ಮೇಲೆ ಇದ್ದಂತಹ ಒಂದು ಅಭಿಮಾನ, ತುಳು ಭಾಷೆಯ ಮೇಲೆ ಇದ್ದಂತಹ ಪಾಂಡಿತ್ಯ, ಸಾಹಿತ್ಯದ ಮೇಲೆ ಇದ್ದಂತಹ ಅವರ ಪ್ರೀತಿ, ಆ ಇವತ್ತು ಅವರ ಒಂದು ಆ ಒಂದು ಕೃತಿಯ ಸಂಕಲನವನ್ನ ಬಿಡುಗಡೆಯನ್ನ ನಾವು ನೋಡಿದೆವು. He was a diversified man. ಅಂದ್ರೆ ವಿದ್ಯಾರ್ಥಿಗಳ ಎಲ್ರಿಗೂ ನಮಗೆ ಒಂದು ವಿಷಯವನ್ನ ತಿಳಿಸಬೇಕಿತ್ತು. ಬರೀ ಅಂಕಗಳನ್ನ ಗಳಿಸುವಂಥದ್ದು ಮಾತ್ರ ಮುಖ್ಯ ಅಲ್ಲ, ಅಥವಾ ಯಾವ ಶಿಕ್ಷಣ ಆ ಕೇಂದ್ರಗಳಲ್ಲಿ ನೀವು ವಿದ್ಯಾಭ್ಯಾಸವನ್ನ ಪಡೆದಿದ್ದೀರಿ ಹೇಳುವಂಥದ್ದು ಮುಖ್ಯವಲ್ಲ, ಆದ್ರೆ ಆ ಪಡೆದಂತಹ ಶಿಕ್ಷಣವನ್ನ ಜೀವನದಲ್ಲಿ ಯಾವ ರೀತಿ ನೀವು ಅಳವಡಿಸಿಕೊಳ್ತೀರಿ, ನಿಮ್ಮ ಬದುಕಿನಲ್ಲಿ ಯಾವ ರೀತಿ ಪರಿವರ್ತನೆಯನ್ನ ಪಡೆದುಕೊಂಡು ಆ ಶಿಕ್ಷಣದ ಆಧಾರದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ತೀರಿ ಹೇಳುವುದಕ್ಕೆ ಒಂದು ಆದರ್ಶ ಅಂತಿದ್ರೆ ಅದು ಯಶೋವರ್ಮ ಅವರು. ಶಿಕ್ಷಣವನ್ನ, ಆಧುನಿಕತೆಯ ಶಿಕ್ಷಣವನ್ನ ಅವರು ಆ, ಪಡೆದುಕೊಂಡ ವಿದ್ಯಾಭ್ಯಾಸವನ್ನ ನೀವು ಎಲ್ಲಿ ಅಂತ ಕೇಳಿದ್ರೆ ಮಹಾವೀರ ಕಾಲೇಜಿನಲ್ಲಿ, ಮೂಡುಬಿದಿರೆಯ ಮಹಾವೀರ ಕಾಲೇಜಿನಲ್ಲಿ, ಅದು ಕೂಡ ಜೈನ್ ಕಾಲೇಜಿನಲ್ಲಿ ಪಡೀತಾರೆ. ಹೀಗೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಅವರು ವಿದ್ಯಾಭ್ಯಾಸವನ್ನ ಮಾಡಿ ಬಹಳ ಆ, ಗ್ರಾಮೀಣ ಮಟ್ಟದಲ್ಲಿದ್ದಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸವನ್ನ ಪಡೆದವರು. ವಿದ್ಯಾಭ್ಯಾಸವನ್ನ ಪಡೆದ ನಂತರ ಅದರ ಮೇಲೆ ವಿಶೇಷವಾದ ಒಲವನ್ನ ತೋರಿಸಿ ಮತ್ತೆ ಅಭ್ಯಾಸವನ್ನ ಮಾಡಿ ತನ್ನ ವ್ಯಕ್ತಿತ್ವವನ್ನ ರೂಪಿಸಿಕೊಂಡಂತಹ ಬಗೆ ಉಂಟಲ್ಲ, ಅದು ವಿದ್ಯಾರ್ಥಿಗಳಿಗೆ ಆದರ್ಶವಾಗಬೇಕು. ಅಂದ್ರೆ ಬರೀ ಶಿಕ್ಷಣವನ್ನ ಪಡೆಯುವುದು, ಆ ಅದರಿಂದ ನಾವು ದೊಡ್ಡ ಡಿಗ್ರಿಗಳನ್ನ ಪಡೆಯುವುದು, ನಾನು ಡಾಕ್ಟರ್ ಆಗುದು, ನಾನು ಇಂಜಿನಿಯರ್ ಆಗುದು, ಲಾಯರ್ಸ್ಗಳಾಗುದು, ಬೇರೆ ಬೇರೆಗಳಾಗುದು ಅದು ಮುಖ್ಯ ಅಲ್ಲ.
ಅಲ್ಲಿ ಟೀಚರ್ಸ್ಗಳು ಬರಬೇಕು, ಕೊಡಬೇಡಿ, ಯಾವುದೇ ಕಾರಣಕ್ಕೂ ಸೂಚನೆಗಳಿದೆ.
ಬದಲಾಗಿ ನನ್ನ ವ್ಯಕ್ತಿತ್ವವನ್ನ ರೂಪಿಸಿಕೊಂಡು ಸಮಾಜದಲ್ಲಿ ನನ್ನ ದೇಹ ಇಲ್ಲದಾಗಲೂ ಕೂಡ ನನ್ನ ವ್ಯಕ್ತಿತ್ವ ಉಳಿದುಕೊಳ್ಬೇಕು, ಆ ರೀತಿ ನಮ್ಮ ಜೀವನವನ್ನ ರೂಪಿಸಿಕೊಳ್ಬೇಕು.
ನಾವು ಇಲ್ಲಿಂದ ಸೂಚನೆ ಕೊಟ್ಟ ಮಾತ್ರ ಉಂಟು, ಆಯಾಯ ಶಾಲೆಯ ಪ್ರಾಧ್ಯಾಪಕರು ಬೇಕಾಗ್ತದೆ.
ಅದು ನಮ್ಮ ಈ ಕಾರ್ಯಕ್ರಮದ ಉದ್ದೇಶವಾಗಿತ್ತು.
ಮತ್ತೊಮ್ಮೆ ಹೇಳ್ತೇನೆ, ಟೇಬಲ್ ನಂಬರ್ ಒಂದು ಗಮನಿಸಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೂಚಾರಿ.
ಅಂದ್ರೆ ಇವತ್ತು ವಿಜಯರಾಘವ ಪಡವೆಟ್ನಾಯರಾಗ್ಲಿ ಯಶೋವರ್ಮರಾಗ್ಲಿ ಅವರು ದೈಹಿಕವಾಗಿ ನಮ್ಮ ಜೊತೆಯಲ್ಲಿಲ್ಲ, ಆದ್ರೆ ಇವತ್ತು ಅವರ ಜೊತೆ ಒಡನಾಡಿಗಳಾಗಿದ್ದವರು ಅವರ ಮೌಲ್ಯಗಳನ್ನ, ಅವರ ಆದರ್ಶಗಳನ್ನ, ಅವರ ನೋಟವನ್ನ, ಅವರ ಕೆಲಸವನ್ನ, ಅವರ ಒಟ್ಟು ಜೀವನ ಪದ್ಧತಿಯನ್ನ ನಾವು ಯಾವತ್ತೂ ಸ್ಮರಿಸಿಕೊಳ್ತೇವೆ.
ಟೇಬಲ್ ನಂಬರ್ ಎರಡರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಯ್ಯೂರು ದೇವಿಸ್ಥಾನ. ಟೇಬಲ್ ನಂಬರ್ ಮೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊತ್ತಿಗಲ್ ಕೊಯ್ಯೂರು.
ಜೀವನ ಎಂಬುದು ಹಾಗಿರಬೇಕು. ಶಿಕ್ಷಣ ವ್ಯಕ್ತಿತ್ವವನ್ನ ರೂಪಿಸಬೇಕು, ವ್ಯಕ್ತಿಯನ್ನ ರೂಪಿಸಬೇಕು.
ಟೇಬಲ್ ನಂಬರ್ ನಾಲ್ಕು ಸತ್ಯಶಂಕರ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕೊಯ್ಯೂರು ಕಸಬ.
ಬರೀ ಅಂಕಗಳನ್ನ ಪಡೆಯುವಂತಹ ಮೆಷಿನ್ಸ್ಗಳಾಗಬಾರದು, ಬರೀ ಹಣವನ್ನ ಸಂಪಾದಿಸುವಂತಹ ಆ ಏನು ಎ ಟಿ ಎಂ ಕೇಂದ್ರಗಳಾಗಬಾರದು.
ಟೇಬಲ್ ನಂಬರ್ ಐದು ಸತ್ಯಶಂಕರ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಉನ್ನಾನ.
ಇದರಲ್ಲಿ ಒಟ್ಟು ಏನಿರಬೇಕು ಹೇಳಿದ್ರೆ ಮೌಲ್ಯಾಧಾರಿತವಾಗಿ ಆಗಬೇಕು ಹೇಳುವಂಥದ್ದು ಒಂದು ಕಲ್ಪನೆ.
ಟೇಬಲ್ ನಂಬರ್ ಆರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂದಬೆಟ್ಟು ಇಂದಬೆಟ್ಟು ಆರು.
ವಿಜಯರಾಘವ ಪಡವೆಟ್ನಾಯರು ಹಾಗೆ ಒಳ್ಳೆಯ ಶಿಕ್ಷಣ ಪಡೆದವರು, ಆದ್ರೆ ಧಾರ್ಮಿಕತೆಯಿಂದ ಬದುಕಿದವರು, ಧರ್ಮದಿಂದ ಬದುಕಿದವರು, ಸಜ್ಜನಿತಿಗೆಯಿಂದ ಬದುಕಿದವರು, ಎಲ್ಲರನ್ನ ಏಕದೃಷ್ಟಿಯಿಂದ ನೋಡ್ತಾ ಸಣ್ಣವರಾಗ್ಲಿ ದೊಡ್ಡವರಾಗ್ಲಿ ಎಲ್ಲರ ಜೊತೆ ಅತ್ಯಂತ ವಿನೀತ ಭಾವದಿಂದ ಬದುಕಿದವರು.
ಟೇಬಲ್ ನಂಬರ್ ಏಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪೆರ್ಲ ಬೈಪಾಡಿ, ಪೆರ್ಲ ಬೈಪಾಡಿ ಆರು ಏಳು.
ಸಮಾಜಕ್ಕೆ ತನ್ನಿಂದದೇ ಆದಂತಹ ಕೊಡುಗೆಗಳನ್ನ ಧಾರ್ಮಿಕ ಕ್ಷೇತ್ರದಲ್ಲಿ ಅಗಾಧವಾಗಿ ಕೊಟ್ಟವರು. ಉಜಿರೆಯಲ್ಲಿ ತನ್ನ ಬರೀ ನಿಲುವಿನಿಂದ ದನಿ ಅಂತ ಕರೆಸಿಕೊಂಡವರು. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಹೇಗೆ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ತಾನೆ, ಆ ವ್ಯಕ್ತಿಗಳು ತಮ್ಮ ಗುಣನಡತೆಗಳಿಂದ ಶ್ರೇಷ್ಠರಾಗುತ್ತಾರೆ, ಅವರು ಯಾವಾಗಲೂ ಅವಿಸ್ಮರಣೀಯರಾಗುತ್ತಾರೆ. ಆದ್ರಿಂದ ನಮ್ಮ ಬದುಕಿನಲ್ಲಿ ಯಶಸ್ಸು ಮತ್ತು ವಿಜಯ ಬರ್ತದೆ ಹೇಳುವ ಕಲ್ಪನೆಯಿಂದ ಯಶೋವರ್ಮರಿಂದ ಯಶ ಮತ್ತು ವಿಜಯ ವಿಜಯರಾಘವ ಪಡವೆಟ್ನಾಯರಿಂದ ವಿಜಯ, ಈ ಎರಡು ಕಾನ್ಸೆಪ್ಟ್ಗಳನ್ನ ತೆಗೆದು ಮಕ್ಕಳ ಜೀವನದಲ್ಲಿಯೂ ಕೂಡ ಶಿಕ್ಷಣದಿಂದ ವ್ಯಕ್ತಿತ್ವ ರೂಪಣೆಯಿಂದ ಒಳ್ಳೆಯ ಗುಣಗಳನ್ನ ಬೆಳೆಸಿ ಯಶಸ್ಸನ್ನ ಪಡೆದು ಜೀವನದಲ್ಲಿ ವಿಜಯಿಗಳಾಗಿ ಹೇಳುವ ಕಲ್ಪನೆ ನಮ್ಮ ಈ ಕಾರ್ಯಕ್ರಮದ ಒಟ್ಟು ಸ್ವರೂಪ ಆಗಿತ್ತು.
ಇವತ್ತಿನ ಈ ದೃಷ್ಟಿಯಲ್ಲಿ ಮತ್ತೆ ಒಂದು ಸಣ್ಣ ಕೀಳರಿಮೆ ಉಂಟು ಎಲ್ಲ ಮಕ್ಕಳಿಗೆ. ನಾವು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು, ನಮಗೆ ಅಪಾರ್ಚುನಿಟೀಸ್ ಇರುವುದಿಲ್ಲ, ನಾವು ಸಾಧನೆಯನ್ನ ಮಾಡಿದಾಗ ನಮ್ಮನ್ನ ಯಾರೂ ಗುರುತಿಸುವವರು ಇಲ್ಲ, ನಮ್ಮನ್ನ ಯಾರು ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡುವವರು ಇಲ್ಲ ಹೇಳುವಂತ ಒಂದು ಸಾಮಾನ್ಯ ಕಲ್ಪನೆ. ಆ ದೃಷ್ಟಿಯಿಂದಲೇ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರಾದಂತಹ ಮೋಹನ್ ಕುಮಾರ್ ಅವರು ಇವತ್ತು ಒಂದು ವಿಶೇಷ ಕಲ್ಪನೆಯನ್ನ ಇಟ್ಕೊಂಡಿದ್ರು. ಅಂದ್ರೆ ನಾನು ಅಥವಾ ಅವರು ನಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಬೆಂಚುಗಳಿಲ್ಲದಂತಹ ಶಾಲೆಯಲ್ಲಿ ನೆಲದಲ್ಲಿ ಕುಳಿತು ವಿದ್ಯಾಭ್ಯಾಸವನ್ನ ಮಾಡಿ ನಮ್ಮ ಬದುಕನ್ನ ಕಟ್ಟಿಕೊಂಡವರು. ಆ ದೃಷ್ಟಿಯಿಂದ ಆ ಮಕ್ಕಳ ಕಷ್ಟಗಳೇನು, ಅವರ ಕಲ್ಪನೆಗಳೇನು, ಅವರ ಕನಸುಗಳೇನು ಅದೆಲ್ಲ ನಮಗೆ ಗೊತ್ತಿದೆ. ಆ ದೃಷ್ಟಿಯಿಂದ ಮಕ್ಕಳ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಫಸ್ಟ್ ಡೇ ಅಲ್ಲಿ ಒಂದು ಖುಷಿ ಖುಷಿಯಿಂದ ಹೋಗಬೇಕು ಹೇಳುವ ದೃಷ್ಟಿಯಿಂದ ಅವರಿಗೊಂದು ಬ್ಯಾಗ್ ಮತ್ತು ಕೊಡೆಯನ್ನ ಕೊಡುವ ಹೇಳುವಂತಹ ಕಲ್ಪನೆ ಮೋಹನ್ ರದ್ದಾಗಿತ್ತು. ಅದರ ಜೊತೆಯಲ್ಲಿ ಇವತ್ತಿನ ಇಡೀ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಆರ್ನೂರಕ್ಕಿಂತ ಹೆಚ್ಚು ಎಸ್ ಎಲ್ ಸಿಯಲ್ಲಿ ಮಾರ್ಕ್ಸ್ ಅನ್ನ ಪಡೆದಂತಹ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನ ನಾವು ಇವತ್ತು ಗೌರವಿಸಿದೆವು, ವಿಶಿಷ್ಟ ರೀತಿಯಲ್ಲಿ ಗೌರವಿಸಿದೆವು. ಉದ್ದೇಶ ಇಷ್ಟೇ, ಸಾಧನೆಯನ್ನ ಮಾಡಿದಾಗ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳನ್ನು ನಾವು ಗುರುತಿಸ್ತೇವೆ. ಬೇರೆ ಯಾವ ಸಂಘ ಸಂಸ್ಥೆಗಳು ಗುರುತಿಸಿದ್ರು ಅದು ನಮಗೆ ಅದರಲ್ಲಿ ಏನು ವಿಶೇಷತೆ ಅನಿಸುವುದಿಲ್ಲ, ಎಲ್ಲರೂ ಮಾಡ್ತಾರೆ. ಆದ್ರೆ ನಮ್ಮ ಸಂಸ್ಥೆಯ ಉದ್ದೇಶ ಇಷ್ಟೇ ಇತ್ತು, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನ ನಾವು ಗುರುತಿಸಬೇಕು, ಅವರ ಸಾಧನೆಯನ್ನ ಮೆಚ್ಚಬೇಕು, ಬೆನ್ನು ತಟ್ಟಬೇಕು ಹೇಳುವ ದೃಷ್ಟಿಯಿಂದ ಇವತ್ತು ಅವರಿಗೂ ಸನ್ಮಾನವನ್ನ ಮಾಡಿದೆವು. ಒಟ್ಟಿನಲ್ಲಿ ಇಷ್ಟೇ, ನಾನು ಹೇಳಿದ ಹಾಗೆ ಒಳ್ಳೆಯ ಯಶಸ್ಸು ವಿದ್ಯಾರ್ಥಿಗಳಿಗೆ ಸಿಕ್ಕಲಿ, ಬದುಕಿನಲ್ಲಿ ಒಳ್ಳೆಯ ಶಿಕ್ಷಣವನ್ನ ಪಡೆದು ಜೀವನದಲ್ಲಿ ವಿಜಯಶಾಲಿಗಳಾಗ್ಲಿ, ಯಶೋಗಾಥೆ ಅವರು ಬರೀಲಿ. ನಾಳೆ ಮುಂದಿನ ದಿನಗಳಲ್ಲಿ ಆ ಮಕ್ಕಳಲ್ಲಿ ನಾವು ವಿನಂತಿಸುವುದಿಷ್ಟೇ, ಅವರು ಒಳ್ಳೆಯ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗಿ ರೂಪುಗೊಂಡಾಗ ಇದೇ ರೀತಿ ಮತ್ತೊಬ್ಬರ ಬದುಕನ್ನ ಕಟ್ಟುವ ಪ್ರಯತ್ನವನ್ನ ಮಾಡ್ಲಿ. ನಾವು ಯಾವುದೇ ಕಾರ್ಯಕ್ರಮ ಮಾಡುವಾಗ ಭವಿಷ್ಯವನ್ನ ಆಲೋಚಿಸಬೇಕು. ನಮ್ಮ ಆಶೆ ಇಷ್ಟೇ, ಜೀವನದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಬದುಕನ್ನ ಕಟ್ಟುವಂತಾಗಲಿ, ಅದರ ಜೊತೆಯಲ್ಲಿ ನಮ್ಮ ದೇಶವನ್ನ ಕಟ್ಟುವಂತಹ ಕೆಲಸ ಆಗಲಿ, ಎಲ್ಲರೂ ಸುಶಿಕ್ಷಿತರಾಗ್ಲಿ, ಎಲ್ಲರೂ ಸುಖವಾಗಿರ್ಲಿ ಹೇಳುವಂತಹ ಕಲ್ಪನೆ ಈ ಯಶೋ ವಿಜಯ.
Thank you so much sir. ಇವತ್ತಿನ ಎಲ್ಲ ಮಕ್ಕಳಿಗೆ ಆ, ಉತ್ತಮವಾದಂತಹ ಸಂದೇಶವನ್ನ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ವಿದ್ಯೆಗೆ ವಿನಯೇ ಆಭೂಷಣ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ನಾವು ಎಷ್ಟೇ ಕಲಿತರೂ ಕೂಡ ನಾನು ನನ್ನದು ಎಂಬಂತಹ ಅಹಂ ಬರದೆ ನಾವು ಇನ್ನೂ ಕೂಡ ಕಲಿಯುವಂತಹ ಕುತೂಹಲದಿಂದ ನಮ್ಮ ಸರ್ವ ಜೀವನ ಆ, ಪರ್ಯಂತ ಇದೇ ರೀತಿ ಕುತೂಹಲನ ಹೊಂದಿ ಅದರ ಜೊತೆಗೆ ಸಂಸ್ಕಾರ, ಸಂಸ್ಕೃತಿ, ಧಾರ್ಮಿಕತೆಯನ್ನ ಕೂಡ ನಮ್ಮ ವ್ಯಕ್ತಿತ್ವದಲ್ಲಿ ಅಳವಡಿಸಿಕೊಂಡು ಈ ದೇಶದ ಉತ್ತಮ ನಾಗರಿಕರಾಗಿ ಹೊರ ಹೊಮ್ಮ ಹೊರಹೊಮ್ಮಬೇಕು ಅಂತ ಇವತ್ತಿನ ಮಕ್ಕಳಿಗೆ ಒಂದು ಉತ್ತಮವಾದ ಸಂದೇಶವನ್ನ ಕೊಟ್ಟಿದ್ದಾರೆ.